ಹೊಸ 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 ಅಲ್ಲಿ ಇವೆಲ್ಲ ಹಳಿವ ಇವು. ಇವನ್ ತಿಳ್ಕೊಬೇಕು. ತಿಳ್ಕೊಂಡು ರೈತರು ತಮ್ಮ ಇದನ್ನು ಹೆಚ್ಚು ಮಾಡ್ಕೋಬೇಕಪ್ಪ, ಉತ್ಪನ್ನ ಹೆಚ್ಚು ಮಾಡ್ಕೋಬೇಕು. ನಾ ನಮ್ಮ ಮಠದಾಗ ಆಳಿಂಬಿ ಕೃಷಿ ಮಾಡ್ತೇನೆ. ಗಿಡದ ನೆರಳ್ನ್ಯಾಗ ಸಹಿತ ಅಕ್ಕವು. ಅದಕ್ಕೆ ಒಂದು ಜರ ಶೆಡ್ನೆಟ್ ಕಡ್ದು ಮತ್ತೆ ಯಾವಾರ ಹಕ್ಕಿ ಪಕ್ಕಿ ಬಂದು ಎಲ್ಲ ತಿಂದು ಹೋಗ್ಬಾರ್ದಂತ. 25 ಡಿಗ್ರಿ ಟೆಂಪ್ರೇಚರ್ ಇತ್ತು ಅಂತಂದ್ರೆ ಯಾವ್ದೋ ಸೋಯಾಬೀನ್ ಹೊಟ್ಟಿರೋಲ್ದಕ್ಕ, ಗೋಧಿ ಹೊಟ್ಟಿರೋಲ್ದಕ್ಕ, ಹೊಟ್ಟ ಒಂದು ಜರ ಕಳ ಕಳ ನಿಧಿ ಕುದಿ ನೀರಾಗ ಹಾಕಿ ತೆಗೆದ ಅದ್ರೊಳಗೆ ಆಳಿಂಬಿ ಕಲ್ಚರ್ ಹಾಕಿ ಕಟ್ಟಿಟ್ಬಿಡ್ರಿ ಪ್ಲಾಸ್ಟಿಕ್ ಇದ್ರೊಳಗೆ. ಸುಮ್ಮನೆ ನೀರು ಸಿಂಪಡಿಸೋದು ಯಾವಾಗ ಒಂದು 10 ನಿಮಿಷದ ಕೆಲಸ ದಿವ್ಸಕ್ಕೆ ನಿಮಗೆ ತಿಂಗಳಿಗೆ ಎಷ್ಟೋ ಸಾವಿರ ರೂಪಾಯಿ ಇನ್ಕಮ್ ಕೊಡ್ತಾರೆ. ನಾ ಈಗ ಜೇನು ಹುಳ ತಂದಿಟ್ಟೀನಿ, ಪೆಟ್ಟಿಗೆ ತಂದಿಟ್ಟೀನಿ, ಜೇನು ಹುಳದ ಕೃಷಿ ಶುರು ಆತ್. ನಾನು ತಾನ ಆ ಜೇನು ಹುಳ ಎಲ್ಲಿದ್ದಲ್ಲಿಂದ ಹೋಗಿ ತಿಂದು ಬಂದು ಇಲ್ಲಿ ಇಡ್ತಾವೆ. ರೇಷ್ಮೆ ಕೃಷಿ ಮಾಡ್ತೀರಿ ನೀವು, ಮತ್ತೇನೇನೋ ಮಾಡ್ತೀರಿ. ಎಷ್ಟು ನಮೂನೆ ಮಾಡಕ್ಕೆ ಬರ್ತೈತಿ ಅಂತಂದ್ರೆ ನಿಮ್ಗೆ ಹೇಳಿದಷ್ಟು ಕಡಿಮೆ. ಸಮಗ್ರ ಕೃಷಿ ಮಾಡ್ಬೇಕು ರೈತ. ಬರೇ ಒಂದಕ್ಕೆ ನಂದು ಈ ವರ್ಷ 50,000 ಐತಲ್ಲ ಉತ್ಪನ್ನ, ನಮ್ಮ ಮುಂದಿನ ವರ್ಷ 1 ಲಕ್ಷ ಮಾಡ್ಬೇಕಂತ ಮೊದಲು ಗುರಿ ಇಟ್ಕೋಬೇಕು. ಇಟ್ಕೊಂಡು ಅದ್ರ ಸಲುವಾಗಿ ಮತ್ತೇನೇನು ಮಾಡೋದು, ನನಗೆ ಎಷ್ಟು ಟೈಮ್ ಖಾಲಿ ಇರ್ತೈತಿ. ಟೈಮ್ ಏನು ರಗಡ್ ಖಾಲಿ ಇರ್ತೈತಿ ನಿಮ್ಮ ಹತ್ರ. ದಿನ 2 ಹೊತ್ತು ಬಸ್ ಸ್ಟ್ಯಾಂಡಿಗೆ ಹೋಗತ್ತೀರ, ವೇಳೆ ಇರತ್ತೈತಲ್ಲ ಅಲ್ಲಿ. ಯಾಕಂದ್ರೆ ಇಡೀ ವಿಶ್ವ ಚಿಂತನ ಕಾರ್ಯಕ್ರಮ ಇರ್ತೈತೆ ಅಲ್ಲಿ. ಮತ್ತು ಅವ ಇವನ್ನ ಯಾವ ಈಗ ಒಬ್ಬ ಅಮೇರಿಕಾದ ಅಧ್ಯಕ್ಷ ಅದ ಟ್ರಂಪಣ್ಣ, ಅವ ಟ್ರಂಪಣ್ಣನ ಹಿಡ್ಕೊಂಡು ನಮ್ಮ ಊರಾನ ಅಣ್ಗೊಳ್ತನೂ ಬರ್ಬೇಕಲ್ಲ ದಿನ. ಇಲ್ಲಿಂದ ಅಲ್ಲಿಗೆ ಹೋಗೋದು, ಅಲ್ಲಿಂದ ಇಲ್ಲಿಗೆ ಬರೋದು, ಇದೇನು ಸಣ್ಣ ಚಿಂತನೆ ಏನು? ನಿಮ್ಮನ್ನ ಯಾವ ದೊಡ್ಡ ತೆಗ್ನ್ಯಾಗ ಹಾಕಿ ಮುಚ್ಚಿ ಮ್ಯಾಗ ಬೆಂಕಿ ಹಚ್ಚಿದ್ರು ಸಹಿತ ಸಿಟ್ಟು ಹೋಗಿರಬಾರ್ದು. ಅದಕ್ಕೂ ಚಪ್ಪಾಳಿ ಹೊಡೆದ್ರಪ್ಪ. ಅಲ್ರೋ, ಇದನ್ನ ಬಿಡ್ರಿ, ನಿಮ್ಮ ಹೊಲ್ದಾಗ ದುಡೀರಿ 2-3 ತಾಸು, 2-3 ತಾಸು ಹೊಲ್ದಾಗ ದುಡೀರಿ ನೋಡ್ರಿ, ಹೊಲ ಹೆಂಗೆ ಕುಲು ಕುಲು ನಗಾಕ್ ಶುರು ಆಕೈತಿ. ಮಾನ್ಯ ಒಬ್ಬರು ಬಂದಿದ್ರ, ಏನ್ ನಾವು ಆ AI system ನೋಡಿ ಬಂದೀವ್ರಿ ಅಂದರು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೊಲಕ್ಕೆ ಭಾಳ ಚಲೋ ಅಂತ್ರಿ ಅಂದ್. ಅವು ಯಾರ ಮನ್ಯಾಗ ಎಲ್ಲರೂ ಸತ್ತಾರಲ್ಲ ಅವ್ರಿಗೆ ಹೇಗಿರ್ತೈತಿ ಅಂತ ಹೇಳಿದ್ನೆ ಅದು. ಯಾಕಂತಂದ್ರೆ ಅವ್ರ ಮನ್ಯಾಗ ಯಾರೂ ಇಲ್ಲಿ ಹೋಗೋರು ಬರೋರು, ಅದು ಮಷಿನ್ ನೋಡ್ತೈತಿ, ಹೇಳ್ತೈತಿ, ಈಗ ನೀರು ಬಿಡ್ರಿ ಒಣಗೈತಿ. ಯಾಕಂದ್ರೆ ಸೆನ್ಸಾರ್ ಬಿಟ್ಟಿರ್ತಾರ ನೆಲದಾಗ, ಆಮ್ಯಾಗ ಮ್ಯಾಗ ಒಂದು ಮಷಿನ್ ಕೂಡ್ಸಿರ್ತಾರ, ಅದು ಹೇಳ್ತೈತಿ ಹಿಂಗಿಂಗಂತ. ಯಾರ ಮನ್ಯಾಗ ಒಕ್ಕಲಿಗರು ಜೀವಂತ ಅದಾರಲ್ಲ ಅವ್ರಿಗೇನು ಹತ್ತಂಗಿಲ್ಲ ಅದು. ಮತ್ತು ಜೀವಂತ ಇರಬಾರ್ದು ಅಷ್ಟ ಅಲ್ಲ, ದಿನ ಹೊಲಕ್ಕೆ ಹೊಕ್ಕಿರ್ಬೇಕು. ಹೋದ್ರಂದ್ರೆ ಬೆಳಿಗೂಡು ಮಾತಾಡಕ್ಕೆ ಕಲಿಬೇಕು, ಮಣ್ಣಿನ ಗೂಡು ಮಾತಾಡಕ್ಕೆ ಕಲಿಬೇಕು. ಅದು ನೋಡಿದ್ರಂತಂದ್ರೆ ನಿಮ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂತಂದ್ರೆ ನಿಮ್ಮ ತಲೆ ಸತ್ತಂತ ತಿಳ್ಕೊಳ್ಳೋದು ನೀವು. ಈಗ ನೋಡ್ರಲ್ಲ, ಮೊಬೈಲ್ ನಂಬರ್ ಯಾರಿಗೆ ಬೈಪಾಟ್ ಅದಾವು? ಮೊದಲ ಇರಲಿಲ್ಲ, ಅವಾಗೆಲ್ಲ ಬಾಯ್ಪಾಟಿದ್ದು ನಮಗೆ. ಏನೂ ಇಲ್ಲ ಅಂದ್ರೆ ಒಂದು 100 ನಂಬರ್ ಬಾಯ್ಪಾಟಿದ್ದು. ಈಗ ನಮ್ಮ ನಂಬರ ನಮಗೆ ಬಾಯ್ಪಾಟಿಲ್ಲ. ಯಾಕ? ಆರ್ಟಿಫಿಷಿಯಲ್ ಬಂತಲ್ಲ, ಕೃತ್ರಿಮ.
ದಯವಿಟ್ಟು ನೀವು ಬಳಸ್ಕೊಳ್ಳೋರು ಬಳಸ್ಕೊಳ್ಳ್ರಿ, ನಾ ಬ್ಯಾಡ ಅನ್ನಂಗಿಲ್ಲ ಅದಕ್ಕೆ. ಆದ್ರೆ ನಿಮ್ಮ ಬುದ್ಧಿಮತ್ತೆ ಹಾಳಾಗ್ಲಾರ್ದಂಗೆ ನೋಡ್ಕೊರಿ. ಇದನ್ನೆಲ್ಲ ನೀವು ಕಲಿಬೇಕು, ಇದ್ರ ಚಿಂತನ ಮಂಥನ ಆಗಬೇಕು ಅಂತ. ನಿನ್ನೂ ಅದಾವ ಅದು ಅದು ಇನ್ನ ಏಳೆಂಟು ಅದಾವ ಅವನ ಹತ್ರ. ಒಬ್ಬ ರೈತ ಅದಾವ, ತನ್ನ ಹೊಲಕ್ಕೆ ಮಾಡ್ಕೊಂಡು ನಾವು ಉದ್ಯೋಗ ಮಾಡ್ಬೇಕಂತ ಮಾಡಿದವಲ್ಲ, ತನ್ನ ಹೊಲದ ಸಲಾಗಿ ಮಾಡಿದ್ದು. ಇದನ್ನ ಯಾಕೆ ತೋರಿಸಿದೀವಿ ಅಂದ್ರೆ ನಿಮಗೂ ಯಾರಿಗಾರ ಪ್ರೇರಣೆ ಆಗಲಿ ಅಂತ. ನಿಮ್ಮ ಹೊಲದ ಸಲಾಗಿ ಮಾಡ್ಕೊರಿ, ನೀವೇನು ವ್ಯಾಪಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾರ ಕೇಳಿದ್ರಂದ್ರೆ ಕೊಡ್ರಲ್ಲ, ಏನು ಗಂಟು ಹೊಕ್ಕತಿ. ಹಂಗೆ ಕೊಡೋರು ಇದ್ರೆ ಹಂಗೆ ಕೊಡ್ರಿ, ಹಂಗೆ ಕೊಟ್ರೆ ಅಂದ್ರೆ ಒಯ್ದು ಚೆಲ್ತಾರೆ, ಅದಕ್ಕೊಂದಿಟ್ಟು ರೊಕ್ಕ ತೊಗೊಂಡು ಕೊಡ್ರಿ ಅಂದ್ರೆ ಮುಡಿಸ್ತಾರೆ. ಅದಕ್ಕೆ ರೈತರು ತಾವು ದಯವಿಟ್ಟು ಇದನ್ನೆಲ್ಲ ಮಾಡ್ಬೇಕಂತ ನಮ್ಮ ಅಜ್ಜ ಇದನ್ನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಾನ. ರೈತರನ್ನ ಕೂಡಿಸ್ಬೇಕು. ನಿಮ್ದೆಲ್ಲ ಪಾದಪೂಜೆ ಮಾಡಿದ್ರು, ಯಾರು ಮಾಡ್ತಾರೆ? ರೈತರು. ನೀವು ಅನ್ನದಾತರು. ದೇವ್ರ ನಂತರ ನಂಬರ್ ನಿಮ್ದ ಈಗ ಈ ಜಗತ್ನ್ಯಾಗ. ನಿಮ್ಮನ್ನ ಎಲ್ಲಿಯವರೆಗೆ ನಾವು ರೈತನನ್ನ ಆದರ ಭಾವದಿಂದ ಸಮ್ಮಾನದಿಂದ ಕಾಣುವುದಿಲ್ಲಲ್ಲ, ಅಲ್ಲಿ ತನ ಜಗತ್ತಿನ ಕಲ್ಯಾಣ ಆಗುವುದಿಲ್ಲ, ಒಟ್ಟಾಗುವುದಿಲ್ಲ. ರೈತರಿಗೆ ಆ ಸ್ಥಾನಮಾನವನ್ನು ಕಲ್ಪಿಸೋದು ಇದು ಸಮಾಜದ ಜವಾಬ್ದಾರಿ. ಅದರ ಒಂದು ಭಾಗ ಅಂತ ತಿಳ್ಕೊಂಡು ನಮ್ಮ ಗುರುಗಳು ನಿಮ್ಮನ್ನೆಲ್ಲ ಇದೊಂದು ಹೊಸ ಪ್ರಯೋಗ, ರೈತರನ್ನ ಕೂಡಿಸಿ ಪಾದ ಪೂಜೆ ಮಾಡಿಸಿ ನಿಮ್ಮ ತಲೆ ಮ್ಯಾಗ ಹೂವು ಹಾಕ್ಸಿ ದೇವ್ರನ್ನ ಮಾಡಿದ್ರಿ. ದೇವ್ರ ತಾವು ಹಂಗ ಆಗಬೇಕು ಅಂತ, ತಮ್ಮ ಸಮ್ಮಾನ ಸಮಾಜದೊಳಗೆ ಬೆಳಿಬೇಕು ಅಂತ ಮತ್ತಾರನ್ನೂ ಮಾಡಬಾರ್ದು. ತ್ಯಾಗ, ಕಠಿಣ ಪರಿಶ್ರಮ, ಸಂಯಮ ಮತ್ತು ಪರೋಪಕಾರದ ಜೀವಂತ ಮೂರ್ತಿ ಕೃಷಿಕ, ಆತನಿಗೆ ಅವನು ಸಮ್ಮಾನ ಮಾಡಬೇಕು ಅಂತ ನಮ್ಮ ಅಮರೇಶ್ವರ ದೇವರು ನಿನ್ನೆ ಅವ್ವಗಳಿಗೆಲ್ಲ ಕರೆಸಿ ಉಡಿ ತುಂಬಿಸಿದ್ರು. ಆ ತಾಯಂದ್ರೆಲ್ಲ ಕಣ್ಣಾಗ ನೀರು ತಂದ್ರಂತ ಹಿರಿಯರೆಲ್ಲರೂ. ಯಪ್ಪ, ನಮಗೆ 10 ವರ್ಷ ಆಗಿತ್ತು ಕರೆದಿದ್ದಿಲ್ಲ ತವ್ರ ಮನ್ಯಾಗ. ಕೆಲವು ಮಂದಿಗೆ ತವ್ರ ಮನ್ಯಾಗ ಅಣ್ತಂಬ್ರು ತೀರ್ಕೊಂಡು ಹೋಗಿದ್ರಂತಂದ್ರೆ ಹೊಳ್ಳಿ ಬರಕ್ಕೆ ಜಾಗನ ಇರಂಗಿಲ್ಲ. ಅಂಥ ವೇಳೆದಾಗ ಇಂಥ ಸಂದರ್ಭದೊಳಗೆ ಅಣ್ತಂಬ್ರಿಗೆ ಹೇಳಿಸಿ ಅವ್ರನ್ನ ಕರೆಸಿದ್ರೆ ಅವುಗಳಿಗೆ ಎಷ್ಟು ಸಂತೋಷ ಆಗಬೇಡ. ತವ್ರ ಮನಿ ಅಂತಂದ್ರೆ ಅದಕ್ಕಿಂತ ದೊಡ್ಡದು ಏನೂ ಇರಂಗಿಲ್ಲ. ಆಕಿ ಮುದುಕಾಗಿ ಕುಣಿಗೆ ಹೋಗಾಗ ಸಹಿತ ತವ್ರ ಮನೆಯಾಗ ಏನು ಪ್ರೇಮ ಇರ್ತೈತೆ ಅಷ್ಟು ಪ್ರೇಮ ಎದ್ರ ಮ್ಯಾಗೂ ಇರಂಗಿಲ್ಲ. ಆ ಒಂದು ಅಂಥ ಅವುಗಳನ್ನ ಕರೆಸಿ ಅವ್ರು ಉಡಿ ತುಂಬಿಸಿ ಅವ್ರಿಗೆ ಉಡುಗೊರೆ ಕೊಟ್ಟು ಗುರುಗಳು ನಾವು ಧನ್ಯ ಆದೀವಿ ಅಂತಂದು. ಯಾಕಂದ್ರೆ ಸಮಾಜ ಆ ತಾಯಿ ಸಮ್ಮಾನ ಮಾಡಬೇಕು. ನಮ್ಮೂರಾಗ ನಮ್ಗೆ ಇದ್ದದ್ದನ್ನೆಲ್ಲ ಬಿಟ್ಟು ಹೋಗ್ಯಾರ ಅವ್ರು, ನಮ್ಗೆ ಈ ಊರಾಗೆಲ್ಲ ಬಿಟ್ಟು ಹೋಗ್ಯಾರ ಅವ್ರು. ಹೋಗಿ ಮತ್ತೊಂದು ಮನೆ ಬೆಳಗಾಕತ್ಯಾರ. ಆ ತಾಯಿ ಕೀರ್ತಿ, ಆ ತಾಯಿ ತ್ಯಾಗ ಏನು ಸಣ್ಣದಲ್ಲದು. 20 ವರ್ಷದಕ್ಕಾಗಿಂದ ಇದನ್ನೆಲ್ಲ ಬಿಟ್ಟು ಮತ್ತೊಂದು ಮನೆಗೆ ನಂದಂತ ಅಪ್ಕೊಳ್ಳೋದು ಇದೇನು ಸಾಮಾನ್ಯ ಕೆಲಸ ಅಲ್ಲ ಅದು.
ಅಂಥ ತ್ಯಾಗ ಐತೆ ಅಕ್ಕಿಂದ. ಅವ್ರನ್ನ ಗೌರವಿಸ್ಬೇಕು. ಹೆಣ್ಣು ಮಕ್ಕಳನ್ನ ಪ್ರತಿ ವರ್ಷ ಕರೆಸಿ ಗೌರವಿಸ್ಬೇಕು. ಅಪ್ಪಗಳು ದೊಡ್ಡ ಕೆಲಸ ಮಾಡಿದರು. ಎರಡನೇದ್ದು ರೈತರ ಸಮ್ಮಾನ ಮಾಡಿದರು. ಈಗಾಗಲೇ ನನ್ಗೆ ಹೇಳಿದರು, ನಾಳೆ ಮಕ್ಕಳು ತಮ್ಮ ತಂದೆ ತಾಯಿ ಪಾದಪೂಜೆ ಮಾಡೋರು ಅದಾರ. ಇಲ್ಲಿ ಮಕ್ಕಳು ಅದಾರಲ್ಲ, ಅವ್ರ ಅಪ್ಪ ಅವನ ಪಾದಪೂಜೆ ಮಾಡೋರು ಅದಾರ.